ಅಭಿವೃದ್ಧಿ ಹೊಂದಿರುವಂಥ, ಪೂರ್ಣ ಅಭಿವೃದ್ಧಿ ಹೊಂದಿರುವಂಥ ಒಂದು ಕೃಷಿ ವಲಯವನ್ನೇ ನಾಶ ಮಾಡಿ 1250 ಎಕರೆ ನೇರವಾಗಿ ಕಾರಿಡಾರ್ನ ಒಳಗೆ ಬರುವಂಥ ಭೂಮಿ ಇದೆ. ಸಂಸದರ ಮುಂದೆ ಹೋದಾಗ ನಾವು ದಾಖಲೆ ಇಟ್ಕೊಂಡು ನಾವು ಏನು ಯಾಕೆ ವಿರೋಧ ಮಾಡ್ತಾ ಅಂತ ಹೇಳುವಾಗ ಅವರ ಪ್ರಶ್ನೆ ಇರುವಂಥ, ನಿಮ್ಮಲ್ಲಿ ಇಷ್ಟೆಲ್ಲ ದಾಖಲೆ ಇದೆ ಅಲ್ಲ, ನೀವು ಕಾನೂನು ಮೂಲಕ ಹೋರಾಟ ಮಾಡಿ. ನಾವು ಅವರಿಗೆ ನೇರ ಹೇಳಿದ್ದೇವೆ, ನಾವು ಕಾನೂನು ಹೋರಾಟ ನಾವು ಮಾಡಬೇಕಾದ್ರೆ ನೀವು ಯಾಕೆ ನೀವು ರಾಜೀನಾಮೆ ಕೊಡಿ ಅನ್ನುವಂಥ ಶಬ್ದವನ್ನು ಹೇಳಿದ್ದೇವೆ. ಕಾರಿಡಾರ್ನ ಆ ಬದಿ ಮತ್ತು ಈ ಬದಿ 100 ಮೀಟರ್ನಷ್ಟು ಜಾಗವನ್ನು ಕನ್ವರ್ಷನ್ ಮಾಡಲಿಕ್ಕೆ ಆಗುವುದಿಲ್ಲ, ಯಾವುದೇ ವಾಣಿಜ್ಯ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ, ಮನೆ ನಿರ್ಮಾಣ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಕಳ್ಕೊಳ್ಳುವಂಥದ್ದು 46 ಮೀಟರ್ ಅಗಲದ ಕಾರಿಡಾರ್ ಜಾಗ ಮಾತ್ರ ಅಲ್ಲ.
ಇವತ್ತು ಜಮೀನುಗಳನ್ನು ಕಿತ್ಕೊಂಡು ರೈತರನ್ನ ಕಾರ್ಮಿಕರನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಭೂಮಿಗಳ ಮೇಲೆ ಕಣ್ಣಾಕ್ತಾ ಇದೆ ಸರ್ಕಾರಗಳು. ರೈತರ ಭೂಮಿಗಳನ್ನ ಕಿತ್ಕೊಳ್ಳೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಂಚುಗಳನ್ನು ರೂಪಿಸ್ತಾ ಇದ್ದಾರೆ. ರೈತರ ಭೂಮಿಯಲ್ಲಿ ಹೋಗ್ತಾ ಇದ್ದಲ್ರಿ, ಕರೆಂಟ್ ಎಲ್ಲಿ ಅವನ ಮೇಲೆ ಆಕಾಶದಲ್ಲಿ ತಗೊಂಡೋಗ್ತಾನೆ ಅವನು. ಎಲ್ಲ ಕರೆಂಟ್ ಬಂದ್ರೆ ನಮ್ಮ ರೈತರ ಹೊಲಗಳಲ್ಲಿ ಕಿತ್ತಾಕ್ತೀವಿ ಅಂತ ಹೇಳ್ತೀವಿ ಅವರಿಗೆ.
ಇವತ್ತು 400 KV UKTCL ಕಂಪನಿಯವರು ನಿರಂತರವಾಗಿ ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮನ್ನು ರೈತರನ್ನು ಕಾನೂನಿನ ಹೆಸರಿನಲ್ಲಿ ಕಟ್ಟಿ ಹಾಕಿದ್ದಾರೆ. ಯೋಜನೆಯನ್ನು ದಯವಿಟ್ಟು ಇದನ್ನು ಬದಲಾವಣೆ ಮಾಡಿ, ರೈತರ ಭೂಮಿಗೆ ಬದಲಿ ಭೂಮಿಯನ್ನು ಕೊಡಿ, ಭತ್ತ ಬೆಳೀರಿ ಅಂತ ಹೇಳ್ತಾರೆ, ತರಕಾರಿ ಮಾಡಿ ಅಂತ ಹೇಳ್ತಾರೆ. ಅದರ ಅಡಿಯಲ್ಲಿ ನಿಂತರೆ ಸಿಡಿಲು ಬಡಿದು ಸತ್ತರೆ ಯಾರೂ ಗತಿ ಇಲ್ಲ. ರೈತರು ಇನ್ನೊಮ್ಮೆ ನಕ್ಸಲ್ಗಳಾಗುವಂಥ ಮೊದಲು ಈ ಸರ್ಕಾರಗಳು ಎಚ್ಚೆತ್ತು ರೈತರಿಗೆ ನ್ಯಾಯಯುತವಾದಂಥ ಪರಿಹಾರವನ್ನು ಕೊಡಲಿ.
ನಾನು ಇನ್ನ ಚಂದ್ರ ಶೆಟ್ಟಿ, ಈ UKTL ಯೋಜನೆಯ ವಿರೋಧಿ ಹೋರಾಟ ಸಮಿತಿಯನ್ನು 4 ವರ್ಷಗಳಿಂದ ಒಂದು ಸಕ್ರಿಯವಾಗಿ ತೊಡಗಿಸಿಕೊಂಡಂಥ ಒಬ್ಬ ರೈತ. ಈ ಯೋಜನೆ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದ ಕೇಂದ್ರ ವಿದ್ಯುತ್ ಏನು ಆಯೋಗ ಇದೆ, ಅದರ ಅನುಮೋದನೆಯನ್ನು ಪಡ್ಕೊಂಡಂಥ ಒಂದು ಯೋಜನೆ. ಕೇಂದ್ರ ಸರ್ಕಾರದ ಪರ್ಮಿಷನ್ ಪಡ್ಕೊಂಡಿದೆ. ಆದರೆ ಅದನ್ನು ಅನುಷ್ಠಾನಗೊಳಿಸುವಂಥದ್ದು ಪೂರ್ಣ ಜವಾಬ್ದಾರಿ ಇರುವಂಥದ್ದು ರಾಜ್ಯ ಸರ್ಕಾರದ್ದು. ಇಲ್ಲಿ ನಮಗೆಲ್ರಿಗೂ ಗೊಂದಲವನ್ನು ಸೃಷ್ಟಿ ಮಾಡಿರುವಂಥ ಒಂದು ಕಂಪನಿ ಏನಿದೆಯಾ, ಈಗ ಸ್ಟೆರ್ಲೈಟ್ ಕಂಪನಿ ಎನ್ನುವಂಥದ್ದು ಮೊದಲಿಂದಲೂ ಕಳೆದ 5 ವರ್ಷಗಳಿಂದಲೂ ಕೂಡ ನಮ್ಮ ಎಲ್ಲ ರೈತರ ಕಣ್ಣಿಗೆ ಬಟ್ಟೆ ಕಟ್ಟಿ ಅವರನ್ನು ಮೋಸ ಮಾಡ್ತಾ ಇರುವಂಥದ್ದು. ಇದು ಕೇಂದ್ರ ಸರ್ಕಾರದ ಯೋಜನೆ, ನಮಗೆ ಪೂರ್ಣ ಅಧಿಕಾರ ಇದೆ, ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು, ಏನು ಬೇಕಾದರೂ ಮಾಡ್ಬೋದೇನೋ ಅಂತ. ಆದರೆ ಈ ಯೋಜನೆಯ ಸ್ಪಷ್ಟತೆಯನ್ನು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ಮಾಡುವುದಕ್ಕೆ ಅನುಮತಿ ಕೊಟ್ಟಿದೆ. ಈಗ ನಾವು ಮನೆ ಕಟ್ಟುವುದಿದ್ರೆ ಪಂಚಾಯತ್ ಪರ್ಮಿಷನ್ ಹೇಗೆ ತಗೊಳ್ತೇವೆ, ಅದೇ ರೀತಿಯಲ್ಲಿ ಸ್ಟೆರ್ಲೈಟ್ ಕಂಪನಿಗೆ ಕೇಂದ್ರ ಸರ್ಕಾರದ ಒಂದು ಲೈಸೆನ್ಸ್ ಸಿಕ್ಕಿದೆ. 35 ವರ್ಷಗಳ ಕಾಲ ಈ ಸ್ಟೆರ್ಲೈಟ್ ಕಂಪನಿಯವರು ಅವರೇ ಅದನ್ನು ಇನ್ವೆಸ್ಟ್ ಮಾಡಬೇಕು. ಅದು ಬೂಮ್ ಯೋಜನೆ ಅಂತೆ ನಮ್ಗೆ ಗೊತ್ತಿರ್ಬೋದು. ಅಭಿವೃದ್ಧಿ ಯೋಜನೆಗಳಲ್ಲಿ ಎರಡು ಇದೆ, ಒಂದು ಬೂಟ್ ಮತ್ತು ಬೂಮ್. ಬೂಮ್ ಅಂತೇಳಿದರೆ ಬಿಲ್ಡ್, ಓನು, ಮೇಂಟೈನ್ ಮತ್ತು ಆಪರೇಟ್.
ಇನ್ನೊಂದು ಬೂಟ್, ಅದು ಲಾಸ್ಟಿಗೆ ಒಂದು 35 ವರ್ಷ ಆದ ನಂತರ ಟ್ರಾನ್ಸ್ಫರ್ ಮಾಡಬೇಕು. ಒಂದು ಯಾವುದು ಈಗ ನಮ್ಮದು ರಾಷ್ಟ್ರೀಯ ಹೈವೇಗಳೇನಿದೆ ಒಂದು ಕಂಪೆನಿಗೆ ಕೊಡ್ತಾರೆ, 20 ವರ್ಷದ ನಂತರ ಅವರು ಅದನ್ನು ಸರ್ಕಾರಕ್ಕೆ ಹೈವೇ ಅಥಾರಿಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಆದರೆ ಈ ಯೋಜನೆಯನ್ನು ಒಂದು ಸ್ಪಷ್ಟ ಮಾಡಬೇಕಾದದ್ದು, ಈ ಯೋಜನೆಯಲ್ಲಿ ಟ್ರಾನ್ಸ್ಫರ್ ಇಲ್ಲ. 35 ವರ್ಷ ಸ್ಟೆರ್ಲೈಟ್ ಕಂಪನಿಯವರು ಹಣ ಹಾಕ್ತಾರೆ, ಅವರೇನು ಲೈನ್ ಹಾಕ್ತಾರೆ, ಆ ಲೈನಲ್ಲಿ ಯಾರೆಲ್ಲ ವಿದ್ಯುತ್ ಪರ್ಚೇಸ್ ಮಾಡ್ತಾರೆ, ನಮ್ಮ ಕರ್ನಾಟಕದ ಮೆಸ್ಕಾಮ್ಗಳಿಗಿರ್ಬೋದು, ಎಸ್ಕಾಮ್, ಎಲ್ಲ ಎಸ್ಕಾಮ್ಗಳು, ತಮಿಳುನಾಡು, ಕೇಂದ್ರ, ಕೇರಳ, ಆಂಧ್ರ ಪ್ರದೇಶದ ಎಲ್ಲ ಎಸ್ಕಾಮ್ಗಳು ಈ ಲೈನಲ್ಲಿ ಹೋಗುವಂಥ ವಿದ್ಯುತ್ ಖರೀದಿ ಮಾಡಿ ಅವರಿಗೆ ಟ್ಯಾರಿಫ್ ಬೇಸ್ ವರ್ಷಕ್ಕೆ ಇಂತಿಷ್ಟು ಅಂತೇಳಿ ಸ್ಟೆರ್ಲೈಟ್ ಕಂಪನಿಗೆ ಹಣ ಕೊಡಬೇಕು. ಈಗ ನಾವು ಮನೆಯಲ್ಲಿ ವಿದ್ಯುತ್ ಖರ್ಚು ಮಾಡಿದರೆ ನಾವು ಮೆಸ್ಕಾಮ್ಗೆ ಏನು ವಿದ್ಯುತ್ ಬಿಲ್ ಕಟ್ತೇವೆ, ಅದೇ ರೀತಿಯಲ್ಲಿ ಈ ಲೈನಲ್ಲಿ ಬಳಸ್ಕೊಳ್ಳುವಂಥ ಎಲ್ಲ ಎಸ್ಕಾಮ್ಗಳು ಈ ಸ್ಟೆರ್ಲೈಟ್ ಕಂಪನಿಗೆ 35 ವರ್ಷ ಹಣ ಕೊಡ್ತಾ ಹೋಗ್ಬೇಕು. ಈಗ ಅವರು ಏನು ಹಾಕ್ತಾರೆ ಹಣ, ಅದನ್ನು 35 ವರ್ಷದಲ್ಲಿ ಬಂಡವಾಳವನ್ನು ವಾಪಸ್ ಪಡ್ಕೊಂಡು ನಾವು ಲೆಕ್ಕ ಹಾಕಬೇಕು. ಒಂದು ವರ್ಷಕ್ಕೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ 750 ಕೋಟಿಯ ಯೋಜನೆಗೆ 85 ಕೋಟಿ ರೂಪಾಯಿ ವರ್ಷಕ್ಕೆ ಈ 4 ಸ್ಟೇಟ್ನವರು ಕೊಡಬೇಕು. 35 ವರ್ಷಕ್ಕಾಗುವಾಗ ಎಷ್ಟು ಹಣ ಸಂಗ್ರಹ ಆಗ್ತದೆ? ಈ ಯೋಜನೆಯಿಂದ ಪ್ರಯೋಜನ ಯಾರಿಗಿದೆ? ಯಾವುದೋ ಒಂದು ಅಭಿವೃದ್ಧಿ ಎನ್ನುವ ಕಲ್ಪನೆಯಲ್ಲಿ ಇರುವ ನಾವು ಈ ಬೆಲ್ಟ್ ಏನಿದೆ, ನಂದಿಕೂರಿಂದ ಕಾಸರಗೋಡು ಹೋಗುವಂಥ ಲೈನಿನ ಪ್ರಸ್ತಾವಿತ ಲೈನ್ ಏನಿದೆಯಾ, ಒಂದು ವೆಲ್ ಡೆವಲಪ್ಡ್ ಅಗ್ರಿಕಲ್ಚರ್ ಲ್ಯಾಂಡ್, ಅಭಿವೃದ್ಧಿ ಹೊಂದಿರುವಂಥ, ಪೂರ್ಣ ಅಭಿವೃದ್ಧಿ ಹೊಂದಿರುವಂಥ ಒಂದು ಕೃಷಿ ವಲಯವನ್ನೇ ನಾಶ ಮಾಡಿ ಅಭಿವೃದ್ಧಿ ಅಂದರೆ ಏನೇನುವಂಥದ್ದನ್ನು ನಾವೆಲ್ಲರೂ ಪ್ರಶ್ನೆ ಮಾಡಬೇಕು. ನಾವು ನಿರಂತರ ಮಾಡ್ತಾ ಇರುವಂಥ ಪ್ರಶ್ನೆ ಅದೇ, ಸರ್ಕಾರದ ಮುಂದೆ ಮಾಡ್ತಾ ಇದ್ದೇವೆ, ನಮ್ಮ ಜನಪ್ರತಿನಿಧಿಗಳ ಮುಂದೆ ಅದನ್ನೇ ಮಾಡ್ತಾ ಬಂದಿದ್ದೇವೆ. ಆದರೆ ಅವರಿಗೆ ಕಿವಿ ಕೇಳದ ಒಂದು ಜಾಣ ಕುರುಡು ಎನ್ನುವ ರೀತಿಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಮಾಡಿಕೊಂಡು ಯೋಜನೆಯನ್ನು ಕೃಷಿ ಭೂಮಿಯನ್ನು ಹೊರತುಪಡಿಸಿ ನೀವು ಕೊಂಡೋಗಿ, ಪರ್ಯಾಯ ಮಾರ್ಗಗಳು ಬೇಕಾದಷ್ಟಿದೆ, ಅದನ್ನು ಆಲೋಚನೆ ಮಾಡಿ. ನಾವು ಹೇಳಬಾರ್ದು, ಸಂಸದರ ಮುಂದೆ ಹೋದಾಗ ನಾವು ದಾಖಲೆ ಇಟ್ಕೊಂಡು ನಾವು ಏನು ಯಾಕೆ ವಿರೋಧ ಮಾಡ್ತಾ ಅಂತ ಹೇಳುವಾಗ ಅವರ ಪ್ರಶ್ನೆ ಇರುವಂಥದ್ದು, ನಿಮ್ಮಲ್ಲಿ ಇಷ್ಟೆಲ್ಲ ದಾಖಲೆ ಇದೆ ಅಲ್ಲ, ನೀವು ಕಾನೂನು ಮೂಲಕ ಹೋರಾಟ ಮಾಡಿ. ನಾವು ಅವರಿಗೆ ನೇರ ಹೇಳಿದ್ದೇವೆ, ನಾವು ಕಾನೂನು ಹೋರಾಟ ನಾವು ಮಾಡಬೇಕಾದ್ರೆ ನೀವು ಯಾಕೆ ನೀವು ರಾಜೀನಾಮೆ ಕೊಡಿ ಅನ್ನುವಂಥ ಶಬ್ದವನ್ನು ಹೇಳಿದ್ದೇವೆ. ಯಾಕಂದರೆ ನಾವು ನಂಬುವಂಥದ್ದು ನಮ್ಮ ಜನಪ್ರತಿನಿಧಿಗಳು ಜನಪರವಾಗಿ, ಮತದಾರರ ಪರವಾಗಿ ಕೆಲಸ ಮಾಡಬೇಕೆನ್ನೋ. ಅವರು ನಮಗೆ ನಿನ್ನ ಮನೆಗೆ ಕರೆಂಟ್ ಬೇಡವಾ, ನಿನ್ನ ಗದ್ದೆಯಲ್ಲಿ ಯಾರಿಗೋ ಒಂದು ಮನೆಗೆ ಬಂದದಕ್ಕೆ ಕಂಬ ಹಾಕಿಲ್ವಾ? ಈಗ ಒಂದು ಮನೆಗೆ ಬರುವ ವಿದ್ಯುತ್ತಿನ ಕಂಬಕ್ಕೂ 400 ಕಿಲೋ ವ್ಯಾಟಿನ ವಿದ್ಯುತ್ ಸಾಮರ್ಥ್ಯದ ಒಂದು ಕಂಬ ಎಷ್ಟು ಅಗಲ ಇದೆ, 46 ಮೀಟರ್ ಕಾರಿಡಾರ್ ಎಷ್ಟು ಬರ್ತದೆ ಎನ್ನುವಂಥ ಒಂದು ಪರಿಜ್ಞಾನ, ಆ ಜ್ಞಾನ ಇಲ್ಲದಂಥ ಜನಪ್ರತಿನಿಧಿಗಳನ್ನು ನಾವೆಲ್ಲ ಹೊಂದಿದ್ದೇವಲ್ಲ, ಅದು ನಮ್ಮ ದುರಂತ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಲೆಕ್ಕಾಚಾರ ಪ್ರಕಾರ ನಂದಿಕೂರಿನಿಂದ ಕಾಸರಗೋಡು ಬಾರ್ಡರ್ವರೆಗೆ ನಮ್ಮದು 115 ಕಿಲೋಮೀಟರ್ ಉದ್ದದ ಮಾರ್ಗ 115 ಕಿಲೋಮೀಟರ್ ಉದ್ದ, 46 ಮೀಟರ್ ಅಗಲದ ಕಾರಿಡಾರ್. ಅದರಲ್ಲಿ 1250 ಎಕರೆ ನೇರವಾಗಿ ಕಾರಿಡಾರ್ನ ಒಳಗೆ ಬರುವಂಥ ಭೂಮಿ ಇದೆ. ಅದರ ಜೊತೆಗೆ ಪೂರಕವಾಗಿ ನಮಗೆಲ್ಲರಿಗೂ ಗೊತ್ತಿದೆ, ಕಾರಿಡಾರ್ನ ಆ ಬದಿ ಮತ್ತು ಈ ಬದಿ 100 ಮೀಟರ್ನಷ್ಟು ಜಾಗವನ್ನು ಕನ್ವರ್ಷನ್ ಮಾಡಲಿಕ್ಕೆ ಆಗುವುದಿಲ್ಲ, ಯಾವುದೇ ವಾಣಿಜ್ಯ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ, ಮನೆ ನಿರ್ಮಾಣ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಕಳ್ಕೊಳ್ಳುವಂಥದ್ದು 46 ಮೀಟರ್ ಅಗಲದ ಕಾರಿಡಾರ್ ಜಾಗ ಮಾತ್ರ ಅಲ್ಲ, ಅಷ್ಟೇ ಜಾಗ ಎರಡು ಬದಿಗಳ ಲೈನ್ ಹಾದು ಹೋಗುವಂಥ ಎರಡು ಬದಿಗಳಲ್ಲಿರುವಂಥಷ್ಟು ಜಾಗವನ್ನು ಕಳ್ಕೊಳ್ತೇವೆ. ಒಟ್ಟಿಗೆ ಒಂದು 4,500 ಎಕರೆಯಷ್ಟು ಕೃಷಿ ಭೂಮಿ, ಪೂರ್ಣ ಕೃಷಿ ಭೂಮಿ 100% ನಾವು ಕಳ್ಕೊಳ್ತೇವೆ. ಕೃಷಿ ಭೂಮಿಯನ್ನು ಅವಕಾಶಗಳಿದೆ, ಅಂಡರ್ಗ್ರೌಂಡ್ ಹೋಗ್ಬೋದು, ಸಮುದ್ರ ಬದಿಯಲ್ಲಿ ಹೋಗ್ಬೋದು, ಬೇರೆ ಬೇರೆ ಬೇಕಾದಷ್ಟು ಸಾಧ್ಯತೆಗಳಿದೆ.
ಆ ಸರ್ಕಾರವನ್ನ ಏನ್ ಮಾಡ್ಬೇಕು ನಾವು? ಕಿತ್ತಾಕ್ಬೇಕಲ್ಲ. ನಮ್ಮ ಮುಂದಿನ ಅದು ಚುನಾವಣೆ ಬಂದಾಗ ಅದು ನೋಡ್ಕೊಳ್ಳೋಣ. ಆದ್ರೆ ಇವತ್ತು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳ್ಬೇಕು. ಬರ್ಲಿ ನಮ್ಮ ಜೊತೆ ಸರ್ಕಾರ, ಸಮಾಲೋಚನೆ ಮಾಡ್ಲಿ, ರೈತರ ಜೊತೆ ಚರ್ಚೆ ಮಾಡಬೇಕು. ಚರ್ಚೆಗೆ ಬರೋವರೆಗೂ ಯಾವುದೇ ಕಾರಣಕ್ಕೂ ನಾವು ಬಿಡಬಾರದು. ಹೋರಾಟಗಳನ್ನ ಮಾಡಬೇಕು, ಪ್ರತಿಭಟನೆ ಮಾಡಬೇಕು. ಒಬ್ಬರು ಇಬ್ಬರು ಮಾಡಿದ್ರೆ ಆಗೋದಿಲ್ಲ, ನಾವೆಲ್ಲ ಒಟ್ಟಾಗಿ ಹೋರಾಟಗಳನ್ನ ಮಾಡಬೇಕು. ಇವತ್ತು ಆ ರೀತಿ ನಾವು ಮಾಡಲಿಲ್ಲ ಅಂದ್ರೆ ಇವತ್ತು ನಮ್ಮನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಜಮೀನುಗಳನ್ನು ಕಿತ್ಕೊಂಡು ರೈತರನ್ನ ಕಾರ್ಮಿಕರನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಬಿಡದಿ ಹತ್ರ ಒಂದು ದಿವಸಕ್ಕೆ 6 ಲಕ್ಷ, ಒಂದು ತಿಂಗಳಲ್ಲಿ 6 ಲಕ್ಷ ಲೀಟರ್ ಹಾಲಾಗ್ತಾ ಇದೀವಿ ನಾವು. ಲೆಕ್ಕಕ್ಕೆ ಎಷ್ಟು ಜನರಿಗೆ ಒಂದು ದಿವಸಕ್ಕೆ 6 ಲಕ್ಷ ಲೀಟರ್, ಒಂದು ದಿವಸಕ್ಕೆ ಒಂದು ತಿಂಗಳಿಗೆ ಹೇಳಿದ್ರು 6 ಲಕ್ಷ ಲೀಟರ್ ತಿಂಗಳಿಗೆ. ತೆಂಗಲ್ಲಿ ಕೋಟಿಗಟ್ಟಲೆ ಹಣ ಬರ್ತಾ ಇದೆ. ಅಡಿಕೆಯಲ್ಲಿ ಬೆಳೀತಾ ಇದೀವಿ, ಭತ್ತ ಬೆಳೀತಾ ಇದೀವಿ, ಸಾವಿರಾರು ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ ನಾವು ಸಂಪಾದನೆ ಮಾಡ್ತಾ ಇದೀವಿ. ಇವತ್ತು ಆ ಜನ ಎಲ್ಲ ಎಲ್ಲಿ ಹೋಗ್ಬೇಕು? ಅವರನ್ನ ಬೀದಿಗೆ ತರ್ತಾ ಇದ್ದಾರೆ. ಅವರೆಲ್ಲ ಕಾರ್ಮಿಕರಾಗ್ತಾರೆ ನಾಳೆ. ಅಂದ್ರೆ ಇಂತಹ ಪರಿಸ್ಥಿತಿಯನ್ನ ನಾವು ಇಲ್ಲಿ ತರಬಾರ್ದು. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಗಳ ಮೇಲೆ ಕಣ್ಣಾಗ್ತಾ ಇದೆ ಸರ್ಕಾರಗಳು. ರೈತರ ಭೂಮಿಗಳನ್ನ ಕಿತ್ಕೊಳ್ಳೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಂಚುಗಳನ್ನು ರೂಪಿಸ್ತಾ ಇದ್ದಾರೆ. ಹಾಗಾಗಿ ಆ ಸಂಚುಗಳನ್ನು ವಿಫಲಗೊಳಿಸುವಂತ ಕೆಲಸ ಮಾಡಬೇಕಾಗಿದೆ. ಮಾಡಬೇಕಾಗಿರೋರು ಯಾರು? ಒಟ್ಟಾಗಬೇಕಾಗಿರೋರು ಯಾರು? ಅದನ್ನು ವಿಫಲಗೊಳಿಸಬೇಕಾಗಿರೋದು ಯಾರು? ರೈತರು. ನಾವೆಲ್ಲ ಒಟ್ಟಾದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳನ್ನ ಕಿತ್ಕೊಳ್ಳೋಕೆ ಸಾಧ್ಯವಿಲ್ಲ.
ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು, ಇಲ್ಲ ಬಾಡಿಗೆ ಕೊಡಬೇಕು. ಇವತ್ತು ನಾವು ಜಮೀನು ಕೊಡ್ತೀವಿ ಅವನಿಗೆ, ಯಾರು ಕಂಪನಿ ಅವನಿಗೆ, ಯಾರ್ದು ಅದು ಕಂಪನಿ, ಅವನಿಗೆ ದುಡ್ಡು ಬರ್ತಾ ಇಲ್ವಾ? ಅದ್ರಲ್ಲಿ ರೈತನಿಗೆ ಸಿಗೋದು ಬೇಡವಾ? ರೈತರ ಭೂಮಿಯಲ್ಲಿ ಹೋಗ್ತಾ ಇದ್ದಲ್ರಿ, ಈ ಕರೆಂಟ್ ಎಲ್ಲಿ ಅವನ ಮೇಲೆ ಆಕಾಶದಲ್ಲಿ ತಗೊಂಡೋಗ್ತಾನೆ ಅವನು? ಎಲ್ಲ ಕರೆಂಟ್ ಬಂದ್ರೆ ನಮ್ಮ ರೈತರ ಹೊಲಗಳಲ್ಲಿ ಕಿತ್ತಾಕ್ತೀವಿ ಅಂತ ಹೇಳ್ತೀವಿ ಅವನಿಗೆ. ಎಲ್ಲೂ ನಮ್ಮ ಜಮೀನುಗಳಲ್ಲಿ ಅವ್ನ ರೈತ ಕಂಪನಿಯವನು ಕರೆಂಟ್ ತಗೊಳ್ಳೋದೇನು ಬೇಡ, ಅವನು ನಮಗೇನು ಪುಗಸಟೆ ಕೊಡ್ತಾ ಇದ್ದಾನೆ ಕರೆಂಟು? ಇಡೀ ನಮ್ಮ ಜಮೀನುಗಳನ್ನು ಆಕ್ರಮಿಸ್ಕೊಂಡಿದ್ದಾರೆ. ಯಾವುದೋ ಒಂದು ನಯ ಪೈಸೆ ಪರಿಹಾರವನ್ನು ಕೊಡದೆ. ಅದಕ್ಕೆ ಸರ್ಕಾರಕ್ಕೆ ಮತ್ತು ಆ ವಿದ್ಯುತ್ ಕಂಪನಿಯವನಿಗೆ ಎಚ್ಚರಿಕೆ ಕೊಡಬೇಕು, ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳಿಗೆ ಬರಬಾರದು. ಅವನು ಬರಬೇಕಾದ್ರೆ ಸೂಕ್ತವಾದ ಪರಿಹಾರ ಕೊಡಬೇಕು. ಪ್ರತಿ ತಿಂಗಳು ಬಾಡಿಗೆ ಕೊಡ್ಬೇಕು ಅವನು. ನಮ್ಮ ಏನು ಕಂಬ ಹಾಕಿದಾನೆ ಅದಕ್ಕೆ ಬಾಡಿಗೆ ಕೊಡ್ಬೇಕು ಅವನು. ಅವನು ಸಂಪಾದನೆ ಮಾಡ್ತಾ ಇದ್ದಾನೆ, ನನ್ನ ಜಮೀನಲ್ಲಿ ಯಾಕೆ ಬಿಡ್ಬೇಕು ರೈತನ ಜಮೀನಲ್ಲಿ? ಇದನ್ನು ನಾವು ಅವನಿಗೆ ತಿಳಿಸ್ಕೊಡುವಂತ, ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನು ನಾವು ಮಾಡಬೇಕು.
ಶಾಂತಿ ಪ್ರಸಾದ್ ಹೆಗಡೆ, ಭಾರತೀಯ ಕಿಸಾನ್ ಸಂಘದ ಸಂಘಟಕರು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ದಶಕದಿಂದ ತಾವೆಲ್ಲ ಗಮನಿಸಿದರೆ ಬೇರೆ ಬೇರೆ ಯೋಜನೆಯ ಹೆಸರಿನಲ್ಲಿ ರೈತರ ಮೇಲೆ ದೌರ್ಜನ್ಯ ನಿರಂತರ ನಡೀತಾ ಇದೆ. ರೈತರ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ. ಅದು MRPLನಿಂದ ಪ್ರಾರಂಭವಾಗಿರ್ಬೋದು, ನಾಗಾರ್ಜುನದಿಂದ ಪ್ರಾರಂಭ ಆಗಿರ್ಬೋದು, ನಂದಿಕೂರಿನಿಂದ. ಇವತ್ತು 400 KV UKTCL ಕಂಪನಿಯವರು ನಿರಂತರವಾಗಿ ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮನ್ನು ರೈತರನ್ನು ಕಾನೂನಿನ ಹೆಸರಿನಲ್ಲಿ ಕಟ್ಟಿ ಹಾಕಿದ್ದಾರೆ. ನಮ್ಮ ಒಂದೇ ಒಂದು ಮಾತೇನಂತ ಹೇಳಿದರೆ, ರೈತರಿಗೆ ಯಾವುದೇ ರೀತಿಯ ಪರಿಹಾರವನ್ನು ಕೊಡದೆ ರೈತರ ಭೂಮಿಯನ್ನು ವಶಪಡಿಸಿಕೊಳ್ತಾ ಇದ್ದಾರೆ. ನಾವು ಬಡ ಕೃಷಿಕರು, ನಮ್ಮ ಕೃಷಿ ಭೂಮಿಯನ್ನು ನಾಶ ಮಾಡೋದು ಮಾತ್ರ ಅಲ್ಲ, ನಮ್ಮ ಭೂಮಿಯ ಜೊತೆಗೆ ಬೆಳೆದಂಥ ಕೃಷಿಯನ್ನು ನಾಶಪಡಿಸ್ತಾ ಇದ್ದಾರೆ. ರೈತರಿಗೆ ನ್ಯಾಯಯುತವಾದಂಥ ಪರಿಹಾರ ಸಿಗಬೇಕು. ಯೋಜನೆಯನ್ನು ದಯವಿಟ್ಟು ಇದನ್ನು ಬದಲಾವಣೆ ಮಾಡಿ ರೈತರ ಭೂಮಿಗೆ ಬದಲಿ ಭೂಮಿಯನ್ನು ಕೊಡಿ ಮತ್ತು ಅವರು ಬೆಳೆದಂತಹ ಕೃಷಿಗೆ ನ್ಯಾಯಯುತವಾದಂಥ ಪರಿಹಾರವನ್ನು ಒದಗಿಸಂತ ಕೇಳ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಸೆನ್ಸ್ ಭೂಮಿಯನ್ನು ಕಳೆದುಕೊಂಡ್ರೆ 2,70,000 ಕೊಡ್ತಾರೆ. ಆದರೆ ಇಲ್ಲಿ ಕಂಬ ಟವರ್ ಹಾಕಿದಾಗ ಆ ಟವರಿಗೆ ಮಾತ್ರ ಜಾಗಕ್ಕೆ ನಮಗೆ ಹಣ ಪರಿಹಾರ ಅಂತ ಹೇಳ್ತಾರೆ. ಅದು 27,000 ಸರ್. ಆ 27,000 ಹಣ ಇಟ್ಕೊಂಡು ನಾವು ಏನು ಮಾಡೋದು? ಅದರ ಅಡಿಯಲ್ಲಿ ವಿದ್ಯುತ್ ತಂತಿ ಹೋಗ್ತದೆ. 47 ಮೀಟರ್ನಲ್ಲಿ ಯಾವುದೇ ರೀತಿಯ ನಾವು ಕೃಷಿಯನ್ನು ಮಾಡುವಂತಿಲ್ಲ. ಆದರೆ ಅದಕ್ಕೆ ಯಾವುದೇ ಪರಿಹಾರ ಕೇಳುವಂತಿಲ್ಲ. ಭತ್ತ ಬೆಳೀರಿ ಅಂತ ಹೇಳ್ತಾರೆ, ತರಕಾರಿ ಮಾಡಿ ಅಂತ ಹೇಳ್ತಾರೆ. ಅದರ ಅಡಿಯಲ್ಲಿ ನಿಂತರೆ ಸಿಡಿಲು ಬಡಿದು ಸತ್ತರೆ ಯಾರೂ ಗತಿ ಇಲ್ಲ. ಈ ರೀತಿಯ ರೈತ ದೌರ್ಜನ್ಯ ನಿಲ್ಲಲಿ ಅಂತ ಹೇಳ್ತಾ ಇದ್ದೇನೆ. ರೈತರು ಕಾನೂನನ್ನು ನಮ್ಮ ಕೈಗೆ ಎತ್ತುಕೊಳ್ಳುವ ಮೊದಲು ದಯವಿಟ್ಟು ರೈತರು ಇನ್ನೊಮ್ಮೆ ನಕ್ಸಲ್ಗಳಾಗುವಂಥ ಮೊದಲು ಈ ಸರ್ಕಾರಗಳು ಎಚ್ಚೆತ್ತು ರೈತರಿಗೆ ನ್ಯಾಯಯುತವಾದಂಥ ಪರಿಹಾರವನ್ನು ಕೊಡಲಿ. ನಾವು ಶಾಂತಿಯಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನಾವು ಕ್ರಾಂತಿಕಾರಿಗಳಾಗುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಅಂತೇಳಿ ಎಲ್ಲ ಸರ್ಕಾರವನ್ನು, ಎಲ್ಲ ಜನಪ್ರತಿನಿಧಿಗಳನ್ನು, ವ್ಯವಸ್ಥೆಯನ್ನು ಒತ್ತಾಯಿಸ್ತಿದ್ವಿ. ರೈತರಿಗೆ ನ್ಯಾಯ ಸಿಗಬೇಕಂತೇಳಿ ನಮ್ಮ ಕಳಕಳಿಯ ಪ್ರಾರ್ಥನೆ.